ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು MTR gulab jamun ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಒಂದು ಬ್ಲಾಗ್ ಮಾಡಿದ್ದೆ. ಸೊ ನಮ್ಮ ಸಬ್ಸ್ಕ್ರೈಬರು ನೀವು ಬ್ಲಾಗ್ ಕೂಡ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಸೊ ಖಂಡಿತವಾಗ್ಲೂ ಮಾಡ್ತೀನಿ, ಇದ್ರ ಜೊತೆಗೆ ಅದನ್ನು ಕೂಡ ಟ್ರೈ ಮಾಡ್ತೀನಿ. ಹಾಗೆ ಇನ್ನೊಬ್ಬರು ನನಗೆ ಗೊಡ್ಚಿ ಜಾತ್ರೆಯಲ್ಲಿ ಮಾತಾಡಿದ್ರಲ್ಲ, ಆ ಭಾಷೆ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿ ನಾವು ಮಾತಾಡ್ತೀನಿ. ಬನ್ನಿ ಹಾಗಿದ್ರೆ ಅದಕ್ಕೆ ಏನೇನು ಸಾಮಗ್ರಿ ಬೇಕು ನೋಡ್ಕೊಂಬರೋಣ. MTR gulab jamun packet ತೊಗೊಂಡಿನಿ, ಹಾಗೆ ಸಕ್ಕರೆ, ಹಾಲು, ಏಲಕ್ಕಿ ಪುಡಿನ ತೊಗೊಂಡಿನಿ. ಇವಾಗ ಒಂದು ಪರಾತ್ನಾಗ ನಾನಿಲ್ಲಿ MTR packet readymade ಸಿಗುತ್ತಲ್ಲ, ಸೊ ಅದನ್ನು ಹಾಕೋತಾ ಇದ್ದೀನಿ ನೋಡಿರಿ. ಇದು 2 ಪ್ಯಾಕೆಟ್ ಸಿಗುತ್ತೆ, ಒಂದು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ. ನಾನು ಒಂದೇ ತೊಗೊಂಡ ಮಾಡ್ಕೊಳತ್ತೀನಿ ಇಲ್ಲಿ ನೋಡಿರಿ. ಈ ಥರ ಗಂಟುಗಳಿರ್ತಾವೆ, ಅವನ ಕೈಲಿಂದ ಚೆನ್ನಾಗಿ ಬಿಡಿಸ್ಕೋಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ಮಾಡ್ಕೊಳ್ಳಿ, ಅದೇನು ರೆಡಿ ಇರುತ್ತಲ್ಲ ಅದಕ್ಕೋಸ್ಕರ. ಹಾಲು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಹಾಲು ತಣ್ಣಗಿರೋ ಹಾಲು ಅಂದರೆ ಕಾಯಿಸಿ ಆರಿಸಿರೋ ಹಾಲನ್ನು ತೊಗೊಂಡಿದ್ದೀನಿ. ಹಾಗೆ ಇದನ್ನು ಬೆರಳಿನ ಸಹಾಯದಿಂದ ಕಲಿಸ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ಕಲಿಸ್ಕೋರಿ ನೀವು. ನೋಡ್ಕೊಂಡು ನೋಡ್ಕೊಂಡು ಹಾಲು ಹಾಕಿ, ಒಮ್ಮೆಲೆ ಹಾಕ್ಕೋಬೇಡಿ ಹಾಲು. ಅದಕ್ಕೆ ನೋಡ್ಕೊಂಡು ನೋಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟಷ್ಟು ನೋಡಿಕೊಂಡು ಬೆರಳಿನ ಸಹಾಯದಿಂದ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇವಾಗ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ. ನನಗೆ 1 ಕಪ್ ಹಾಲು ಸಾಲ್ತು ಅದಕ್ಕೆ ಹಾಕ್ಕೊಳಕ್ಕೆ. ಅಂದ್ರೆ ನಾನು ಒಂದು ಪ್ಯಾಕೆಟ್ ತೊಗೊಂಡಿದ್ನಲ್ಲ, ಅದಕ್ಕೆ 1 ಕಪ್ ಕರೆಕ್ಟ್ ಆಯ್ತದ. ಸೊ ಈ ರೀತಿ ಮಾಡ್ಕೊರಿ. ಚಪಾತಿ ಹಿಟ್ಟಿನ ಜೊತೆ ನಾದ್ಕೋಬೇಡ್ರಿ. ಸೊ ಈ ಥರ ನಾದ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋಕೆ ಬಿಡೋಣ. ಇದನ್ನು ಪಾಕ ರೆಡಿ ಮಾಡ್ಕೋತೀನಿ ನೋಡಿರಿ. ಇವಾಗ ರೆಸ್ಟ್ ಮಾಡೋಕೆ ಇಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು 1 ಕಪ್ ಸಕ್ಕರೆ ಹಾಕ್ಕೊಂಡಿನಿ. ಹಾಗೆ 1 ಕಪ್ ಸಕ್ಕರೆಗೆ 3 ಕಪ್ನಷ್ಟು ನೀರು ತೊಗೊಂಡೀನಿ ರೀ ನಾನಿಲ್ಲಿ. ಅಂದರೆ ನೀವು 2 ಕಪ್ ಸಕ್ಕರೆ ತೊಗೊಂಡ್ರೆ 6 ಕಪ್ನಷ್ಟು ನೀರು ಹಾಕ್ಕೊಳ್ಳಿ. ಕ್ವಾಂಟಿಟಿ ನಿಮ್ಮದು ನೋಡ್ಕೊಂಡು ಹಾಕ್ಕೊಳ್ಳಿ, ಪ್ಯಾಕೆಟ್ ಎಷ್ಟು ತೊಗೊಂಡು ಮಾಡ್ತಿರ್ತೀರೋ ಅದರ ಮೇಲೆ. ಸೊ ಪಾಕ ಕರಗಬೇಕು ಚೆನ್ನಾಗಿ. ನನಗೆ ಮಿಲ್ಕ್ ಪೌಡ್ರ್ನಿಂದ ಗುಲಾಬ್ ಜಾಮೂನ್ ಮಾಡಿದ್ದೆಲ್ಲ, ಅದ್ರಾಗ ಪಾಕ ಸರಿ ಬಂದಿಲ್ಲ ಅಂತ ಕಮೆಂಟ್ ಬಂತು, ಅಂದರೆ ಹಿಡ್ಕೊಂಡಿಲ್ಲ ಅಂತ. ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ, ಪಾಕ ಹಿಡ್ಕೊಳ್ಳುತ್ತೆ. ಸೊ ನಾನು ಇವಾಗ ಹೇಳ್ತಾ ಇದ್ದೀನಲ್ಲ, ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಒಂದೆಳೆ ಪಾಕ ಅಂತ ಅದೇನು ಬರೋಂಗಿಲ್ಲ, ನಮ್ಮ ಸಕ್ಕರೆ ಕರಗಿ ಚೆನ್ನಾಗಿ ಬಂದರೆ ಸಾಕು. ಅದಕ್ಕೋಸ್ಕರ ಇವಾಗ ನಾನು ಇದನ್ನು ಕುದಿಯೋಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟು 10 ಮಿನಿಟ್ಸ್ ಆಗಿದೆ. ಇವಾಗ ತಗೊಂಡ್ಬಿಟ್ಟು ತುಪ್ಪ ಹಚ್ಕೊಂಡ್ಬಿಟ್ಟು ರೌಂಡ್ ರೌಂಡಾಗಿ ಉಳ್ಳೆಗಳನ್ನ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳಿ, ಸೈಜ್ ನೋಡ್ಕೊಂಡು ಮಾಡ್ಕೊಳ್ಳಿ. ನನಗೆ ಈ ಸೈಜ್ ಬೇಕಾಗಿದೆ, ಸೊ ಅದೇ ಸೈಜ್ನಲ್ಲಿ ನಾನು ಮಾಡ್ಕೋತಾ ಇದ್ದೀನಿ ನೋಡಿರಿ. ಈ ಥರ ಎಲ್ಲನೂ ರೆಡಿ ಮಾಡ್ಕೊಂಡೀನಿ. ಹಂಗೆ ನಮ್ಮ ಪಾಕನೂ ರೆಡಿ ಆಕೈತಿ. ಈಗ ಅದಕ್ಕೆ ನಾನು ಏಲಕ್ಕಿ ಪುಡಿನೂ ಹಾಕ್ಕೊಂಡೀನಿ. ಒಂದೊಂದು 2 ನಿಮಿಷ ಕುದಿಯಾಕೆ ಇಟ್ಬಿಡೋನು. ಸೊ ಕುದಿಯಾಕಿಟ್ಟ ನಂತರ ಈಚೆ ಕಡೆ ನಾವು ಇನ್ನೊಂದು ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಎಣ್ಣೆ ಕಾಯಾಕಿಡ್ತಾ ಇದ್ದೀನಿ ನೋಡಿರಿ. ಸೊ ಎಣ್ಣೆ ಕಾಯೋವರೆಗೂ ನಾನು ಇನ್ನೊಂದು ಸ್ವಲ್ಪ ಹುಳಿಗಳನ್ನ ಮಾಡ್ಕೋತಾ ಇದ್ದೀನಿ. ಸೊ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಸೈಜ್ ಮಾಡ್ಕೊಂಡು ಎಣ್ಣೆಲಿ ಕರಿನು. ಈಗ ನೋಡಿರಿ, ನಾನು ಈ ಸೈಜ್ನ ಅಷ್ಟು ಮಾಡ್ಕೊಂಡೀನಿ.
ಇವಾಗ ಎಣ್ಣೆ ಕಾದೈತಿಲ್ಲ ಅಂತ ನೋಡ್ಕೊಳತ್ತೀನಿ ನೋಡಿರಿ. ಎಣ್ಣೆ ಕಾದೈತಿ. ಇವಾಗ ನಾನು ಒಂದೊಂದಾಗಿನ ಎಣ್ಣೆಯಾಗ ಬಿಡ್ತೀನಿ ನೋಡಿರಿ. ಈ ಥರ ಬಿಟ್ಕೋರಿ. ಸ್ವಲ್ಪ ಉಳ್ಳಿಗಳನ್ನ ಸಣ್ಣ ಸಣ್ಣ ಮಾಡ್ಕೋರಿ, ಯಾಕಂದ್ರೆ ಎಣ್ಣೆ ಕರೆದ್ರೆ ಸ್ವಲ್ಪ ದಪ್ಪ ದಪ್ಪ ಆಕತ್ತವ, ಅದಕ್ಕೋಸ್ಕರ. ನೋಡಿರಿ, ಇಲ್ಲಿ ನಾನು ಎಣ್ಣೆಯಾಗ ಬಿಟ್ಟೇನಿ. ಚಂದಂಗೆ ಕೆಂಪಗಾಗೋವರೆಗೂ ಕರಿಬೇಕು ಇವ್ನ ಎಣ್ಣೆಯಾಗ. ನೋಡಿರಿ, ಈ ಥರ ಗೋಲ್ಡನ್ ಬ್ರೌನ್ ಬರೋ ಥರ ಚಂದಂಗೆ ಕರಿಬೇಕ್ರಿ. ಹಿಟ್ಟು ಕಲಸೋ ಮುಂದೆ ಚಂದಂಗೆ ಕಲಸ್ರಿ, ಯಾಕಂದ್ರೆ ಚಂದಂಗೆ ಕಲಸ್ಲಿಲ್ಲ ಅಂದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನೀವು ಹಿಟ್ಟು ಕಲಸ್ಕೊಂಡು ಈ ಥರ ಉಂಡೆಗಳನ್ನ ಮಾಡ್ಕೋರಿ, ಯಾಕಂದ್ರೆ ಒಳಗೂ ಗಂಟು ಬರೋಂಗಿಲ್ಲ. ಅದಕ್ಕೋಸ್ಕರ ನೀವು ಚಪಾತಿ ಹಿಟ್ಟಿನ ಗತೆ ಅದನ್ನು ನಾದ್ಕೊಂಡ್ರೆ ಚೆನ್ನಾಗಿ ಬರೋಂಗಿಲ್ಲ ಜಾಮೂನ್. ಅದಕ್ಕೋಸ್ಕರ ಇವಾಗ ಗೋಲ್ಡನ್ ಬ್ರೌನ್ ಬಂದಾವ. ನಾನಿವಾಗ ಪಾತ್ರೆಯಲ್ಲಿ ತಕ್ಕೋತಾ ಇದ್ದೀನಿ ನೋಡಿರಿ. ಇದು ಸ್ವಲ್ಪ ತಕ್ಕೊಂಡ ನಂತರ ಪಾಕಕ್ಕೆ ಹಾಕ್ಕೊಂಡು ಎಲ್ಲನೂ ಅದೇ ಥರ ಕರ್ಕೊಂಡ್ಬಿಟ್ಟು ನಾನಿವಾಗ ಪಾಕ ರೆಡಿ ಆಗಿತ್ತಲ್ಲ, ಅದಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕಿಬಿಟ್ಟು ಒಂದೆರಡು ನಿಮಿಷ ಬಿಡ್ತಾಯಿದ್ದೀನಿ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ. ಬಿಟ್ಟ ನಂತರ ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ಸಾಫ್ಟಾಗಿ ಬಂದೈತಂತ. ನೋಡಿರಿ, ನಾನು ದೊಡ್ಡ ಸಣ್ಣ ಆಗ್ಯಾವಂದ್ರೆ ನೀವು ಯಾವ ಥರ ಉಳಿಬೇಕಲ್ಲ ಆ ಥರ ಮಾಡ್ಕೋರಿ. ನಾನು ತೋರ್ಸೋಕ್ಕೋಸ್ಕರ ಒಂದು ಸ್ವಲ್ಪ ದೊಡ್ಡ ಸಣ್ಣ ಮಾಡ್ಕೊಂಡೀನಿ. ಸೊ ಇವಾಗ ರೆಡಿ ಆಯಿತು. ಒಂದು 10 ನಿಮಿಷ ಬಿಟ್ಟ ನಂತರ ಟೇಸ್ಟ್ ಮಾಡ್ಬೇಕ್ರಿ ಇದನ್ನು. ಪಾಕ ಎಲ್ಲ ಹಿಡ್ಕೋತೈತಿ. ಸೊ ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಸೊ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಮಾಡಿರೋ ವೀಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬರೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.